B A first semester ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯಗಳನ್ನು ಪರೀಕ್ಷೆಯಲ್ಲಿ ಕೇಳಬಹುದಂಥ ನಿಟ್ಟಿನಲ್ಲಿ ಆ ಅಭ್ಯಾಸದ ಪ್ರಶ್ನೋತ್ತರವನ್ನು ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ವಿ. ಈಗಾಗಲೇ ನಮ್ಮ ಕ್ಲಾಸ್ಗಳನ್ನ ವೀಕ್ಷಿಸಿದ್ದೀರಂತ ನಾನು ತಿಳಿದಿದ್ದೀನಿ. ಈಗ ನಾವು ಕಂಟಿನ್ಯೂ ಪಾರ್ಟ್ ಆಗಿ ಕನ್ನಡ ವಿಷಯದಲ್ಲಿ ಬರುವಂತಹ ಅಧ್ಯಾಯ ಮೂರು, ಎರಡು ಜನಪದ ಗೀತೆಗಳು. ಈ ಎರಡು ಜನಪದ ಗೀತೆಗಳಲ್ಲಿ ಬರುವಂತಹ ಎರಡನೆಯ ಜನಪದವಾದಂತಹ ಗೋವಿನ ಹಾಡು. ಈ ಗೋವಿನ ಹಾಡು ಜನಪದ ಗೀತೆಗೆ ಸಂಬಂಧಿಸಿದಂತಹ ಭಾಗ ಒಂದು ವಿಡಿಯೋದಲ್ಲಿ ನಾವು ಈ ಗೋವಿನ ಹಾಡು ಜನಪದ ಗೀತೆಯ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಈಗಾಗಲೇ ಡಿಸ್ಕಷನ್ ಮಾಡಲಾಗಿದ್ದು, ಆ ವಿಡಿಯೋನ ನೋಡಿಲ್ಲ ಅಂದರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಥವಾ ಎಲ್ಲ ಬಿ ಎ ಮೊದಲ ಸೆಮಿಸ್ಟರ್ ಎಸ್ ಸಿ ಪಿ ಸಿಲೆಬಸ್ಗೆ ಸಂಬಂಧಿಸಿದಂತಹ ಅಭ್ಯಾಸದ ಪ್ರಶ್ನೋತ್ತರಗಳ ಕ್ಲಾಸ್ಗಳ ಪ್ಲೇಲಿಸ್ಟನ್ನು ಕೂಡ ರೆಡಿ ಮಾಡಿದ್ದೀನಿ ಅಂತ ಹೇಳುತ್ತಾ, ಚಾನಲಲ್ಲಿ ಚೆಕ್ಔಟ್ ಮಾಡಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಆ ಗೋವಿನ ಹಾಡು ಜನಪದ ಗೀತೆಗೆ ಸಂಬಂಧಿಸಿದಂತಹ ಗೋವಿನ ಹಾಡಿನ ಟಿಪ್ಪಣಿ ಭಾಗವನ್ನು ಮತ್ತು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನ ಮತ್ತು ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಭಾಗ, ಗೋವಿನ ಹಾಡು ಜನಪದ ಗೀತೆಯ ಆಶಯವನ್ನು ವಿವರಿಸಿ. ಗೋವಿನ ಹಾಡು ಬಹು ಜನಪ್ರಿಯವಾಗಿರುವ ಒಂದು ಜನಪದ ಗೀತೆ. ಈ ಜನಪದ ಗೀತೆಯಲ್ಲಿ ಚಿತ್ರಿತವಾಗಿರುವ ಗೋವಿನ ಕಥೆಯನ್ನು ಜನತೆ ತಲಾತಲಾಂತರದಿಂದ ಕೇಳುತ್ತಲೇ ಬಂದಿದೆ. ಮುಂದಿನ ಪೀಳಿಗೆಯವರು ಕೇಳಬೇಕಾದ ಸತ್ಯ ಪ್ರಾಮಾಣಿಕತೆಯ ಕಥೆ ಇದು. ಈ ಗೀತೆಯಲ್ಲಿ ಬರುವ ಪುಣ್ಯಕೋಟಿ ಒಂದು ಸೌಮ್ಯ ಸ್ವಭಾವದ ಸಾತ್ವಿಕ ಪ್ರಾಣಿ. ಹಾಗೆಯೇ ಇಲ್ಲಿ ಬರುವ ವ್ಯಾಘ್ರ ಹಿಂಸೆ ಸ್ವಭಾವದ ಕ್ರೂರ ಪ್ರಾಣಿ. ಪುಣ್ಯಕೋಟಿ ಮತ್ತು ಅದರ ಕರುವಿನ ಮಧ್ಯೆ ನಡೆಯುವ ಸಂಭಾಷಣೆಯಲ್ಲಿ ಕರುಣರಸ ಮಡಿಗಟ್ಟಿ ನಿಂತಿದೆ. ಇಲ್ಲಿ ಹಸು ಸತ್ಯ ಅಹಿಂಸೆಗಳಿಗೂ ಹುಲಿ ಹಿಂಸೆ ಕ್ರೌರ್ಯಗಳಿಗೂ ಸಂಕೇತವಾಗಿವೆ. ಕೊನೆಯಲ್ಲಿ ಬರುವ ಹುಲಿಯ ಸಾವು ಹಿಂಸೆಯ ಸಾವೇ ಆಗಿದೆ. ಸತ್ಯ ಅಹಿಂಸೆಗಳ ಪ್ರಚಂಡ ಶಕ್ತಿ ಹೇಗೆ ಹೃದಯ ಪರಿವರ್ತನೆಯನ್ನು ಮಾಡಬಲ್ಲದು ಎಂಬುದನ್ನು ಪ್ರಸ್ತುತ ಜನಪದ ಗೀತೆ ಸಾಬೀತುಪಡಿಸುತ್ತದೆ. ಇಲ್ಲಿ ಪುಣ್ಯಕೋಟಿಯ ಸಾತ್ವಿಕ ಸ್ವಭಾವ ಹಾಗೂ ಹುಲಿಯ ಕ್ರೂರ ಸ್ವಭಾವದ ಮುಖಾಮುಖಿ ಇದ್ದು, ಕೊನೆಗೆ ಆ ಮುಖಾಮುಖಿಯಲ್ಲಿ ಗೆಲ್ಲುವುದು ಹುಲಿಯ ಕ್ರೂರ ಸ್ವಭಾವವಲ್ಲ, ಪುಣ್ಯಕೋಟಿಯ ಸಾತ್ವಿಕ ಸ್ವಭಾವ. ಇಲ್ಲಿ ಸಾತ್ವಿಕ ಸ್ವಭಾವದ ಗೋವು ಕ್ರೂರ ವ್ಯಾಘ್ರನ ಆಕ್ರಮಣಕ್ಕೆ ತುತ್ತಾದರೂ ತನ್ನ ಸತ್ಯ ಪ್ರಾಮಾಣಿಕತೆಗಳಿಂದ ಕ್ರೂರ ಸ್ವಭಾವದ ವ್ಯಾಘ್ರನ ಮನಸ್ಸನ್ನ ಪರಿವರ್ತಿಸುತ್ತದೆ. ಸತ್ಯಪರತೆ ಹಾಗೂ ಪ್ರಾಮಾಣಿಕತೆಗಳ ಮಹತ್ವವನ್ನು ಸಾರುವುದು ಈ ಗೀತೆಯ ಮೂಲ ತಿರುಳು ಆಶಯ ಎಂಬುದು ಈ ಒಂದು ಗೋವಿನ ಹಾಡು ಜನಪದ ಗೀತೆಯ ಸ್ವಾರಸ್ಯವಾದಂತಹ ಟಿಪ್ಪಣಿ ಭಾಗವಾಗಿತ್ತು. ಇನ್ನು ಮುಂದುವರೆದು ಎರಡನೇದಾಗಿ ಬರುವುದೇ ಸಂದರ್ಭದೊಡನೆಯ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡುವುದಾದರೆ, ಪ್ರಶ್ನೆ ನಂಬರ್ ಒಂದು, ಸೀಳಿ ಬೀಸಾಡುವೆ ಬೇಗನೆ. ಈ ಪ್ರಶ್ನೆಯ ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಗೋವಿನ ಹಾಡು ಜನಪದ ಕಥನ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಪುಣ್ಯಕೋಟಿಯನ್ನು ಅಡ್ಡಗಟ್ಟಿದ ಸಂದರ್ಭದಲ್ಲಿ ಹುಲಿ ಈ ಮಾತನ್ನು ಪುಣ್ಯಕೋಟಿಗೆ ಹೇಳುತ್ತದೆ. ಸ್ಪಷ್ಟೀಕರಣ: ಕಾಳಿಂಗ ಗೌಡನ ಆಕಳುಗಳೆಲ್ಲ ಮಲೆಯ ಮಧ್ಯದಲ್ಲಿ ಮೇಯುತ್ತಿರಬೇಕಾದರೆ ಏಳು ದಿನಗಳಿಂದ ಹಸಿದು ಕಂಗಾಲಾಗಿದ್ದ ಅರ್ಬೂತನೆಂಬ ಹುಲಿ ರಭಸದಿಂದ ಬಂದು ಮೇಲೆರಗುತ್ತದೆ. ಗೋವುಗಳ ನಿಲ್ಲಲರಿಯದೆ ಕಮರಿಗೆ ಬಿದ್ದು ತಲ್ಲಣಗೊಂಡು ಚದುರಿ ಓಡಿ ಹೋಗುತ್ತವೆ. ಇತ್ತ ಪುಣ್ಯಕೋಟಿ ತನ್ನ ಕಂದನನ್ನು ನೆನೆದುಕೊಂಡು ಬರುತ್ತಿರುವಲ್ಲಿ ಹುಲಿ ಅಡ್ಡಗಟ್ಟಿ ಕೊಂದು ತಿನ್ನಲು ಮುಂದಾಗುತ್ತದೆ. ಆಗದು ಪುಣ್ಯಕೋಟಿಯನ್ನ ಕುರಿತು ಈ ಮೇಲಿನಂತೆ ಹೇಳುತ್ತದೆ ಎಂಬುದು ಈ ಒಂದು ಪ್ರಶ್ನೆಗೆ ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ ಎರಡು, ಎನ್ನ ಒಡಹುಟ್ಟಕ್ಕ ನೀನು, ನಿನ್ನ ಕೊಂದು ಏನ ಪಡೆವೇನು? ಇದರ ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಗೋವಿನ ಹಾಡು ಜನಪದ ಕಥನ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಸತ್ಯ ವಾಕ್ಯಕ್ಕೆ ತಪ್ಪದ ಪುಣ್ಯಕೋಟಿಯನ್ನು ಕೊಲ್ಲುವುದು ತರವಲ್ಲವೆಂದು ನಿರ್ಧರಿಸಿದ ಸಂದರ್ಭದಲ್ಲಿ ಹುಲಿ ಪುಣ್ಯಕೋಟಿಗೆ ಈ ಮಾತನ್ನು ಹೇಳುತ್ತದೆ. ಸ್ಪಷ್ಟೀಕರಣ: ಪುಣ್ಯಕೋಟಿ ಹುಲಿಗೆ ಮಾತು ಕೊಟ್ಟಂತೆ ತನ್ನ ಕಂದನಿಗೆ ಮೊಲೆ ಹಾಲನ್ನು ಕೊಟ್ಟು ಹಿಂದಿರುಗಿ ಹುಲಿಯಲ್ಲಿಗೆ ಬರುತ್ತದೆ. ಇದನ್ನು ಕಂಡು ಹುಲಿಯ ಮನಸ್ಸು ಪರಿವರ್ತನೆಗೊಳ್ಳುತ್ತದೆ. ಕೊಟ್ಟ ಮಾತಿನಂತೆ ನಡೆದ ಪುಣ್ಯಕೋಟಿಯನ್ನು ಕೊಂದರೆ ಪರಮಾತ್ಮ ತನ್ನನ್ನು ಮೆಚ್ಚಲಾರನೆಂದು ಹುಲಿ ನಿರ್ಧರಿಸುತ್ತದೆ. ಆಗದು ಇದನ್ನು ಪುಣ್ಯಕೋಟಿಗೆ ತಿಳಿಸುತ್ತಾ ಈ ಮೇಲಿನಂತೆ ಹೇಳುತ್ತದೆ ಎಂಬುದು ಈ ಒಂದು ಪ್ರಶ್ನೆಗೆ ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು ಅಂತ ಹೇಳುತ್ತಾ ಈ ಎರಡೂ ಪ್ರಶ್ನೆಗಳು ಈ ಸಂದರ್ಭದೊಡನೆ ಸ್ಪಷ್ಟೀಕರಣದ ಉತ್ತರಗಳಾಗಿದ್ದುವು ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ ಅದರಲ್ಲಿ ಪ್ರಶ್ನೆ ನಂಬರ್ ಒಂದು, ಗೋವಿನ ಹಾಡು ಜನಪದ ಗೀತೆಯ ಕರ್ತೆ ಯಾರು? ಉತ್ತರ: ಗೋವಿನ ಹಾಡು ಜನಪದ ಗೀತೆಯ ಕರ್ತ್ಯ ಯಾರೆಂದು ತಿಳಿಯದು. ಸದ್ಯ ಜನಪದರು ಇದರ ಕರ್ತ್ಯ ಎನ್ನಬಹುದು. ಪ್ರಶ್ನೆ ನಂಬರ್ ಎರಡು, ಗೋವಿನ ಹಾಡು ಜನಪದ ಗೀತೆಯ ತಿರುಳೇನು? ಉತ್ತರ: ಎಂತಹ ಕಷ್ಟಕಾಲದಲ್ಲೂ ಸತ್ಯ ಪ್ರಾಮಾಣಿಕತೆಗಳು ನಮ್ಮನ್ನು ರಕ್ಷಿಸಬಲ್ಲವು ಎಂಬುದನ್ನು ಪುಣ್ಯಕೋಟಿಯ ಸತ್ಯ ಪ್ರಾಮಾಣಿಕತೆಗಳ ಹಿನ್ನೆಲೆಯಲ್ಲಿ ಪ್ರತಿಪಾದಿಸುವುದು ಈ ಜನಪದ ಗೀತೆಯ ತಿರುಳು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಮೂರು, ಗೊಲ್ಲನ ಹೆಸರೇನು? ಉತ್ತರ: ಗೊಲ್ಲನ ಹೆಸರು ಕಾಳಿಂಗ. ಪ್ರಶ್ನೆ ನಂಬರ್ ನಾಲ್ಕು, ಗೊಲ್ಲ ಎಳೆಯ ಮಾವಿನ ಮರದ ಕೆಳಗೆ ಕೊಳಲನ್ನು ಊದುತ್ತಾ ಯಾರನ್ನು ಕರೆಯುತ್ತಾನೆ? ಉತ್ತರ: ಗೊಲ್ಲ ಎಳೆಯ ಮಾವಿನ ಮರದ ಕೆಳಗೆ ಕೊಳಲನ್ನು ಊದುತ್ತಾ ಗಂಗೆ, ಗೌರಿ, ಪುಣ್ಯಕೋಟಿ ಮೊದಲಾದ ಗೋವುಗಳನ್ನು ಕರೆಯುತ್ತಾನೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಐದು, ಹುಲಿ ಎಲ್ಲಿ ವಾಸವಾಗಿತ್ತು? ಉತ್ತರ: ಹುಲಿ ಬೆಟ್ಟದ ಇಕ್ಕಟ್ಟಾದ ಇಳಿಜಾರಿನಲ್ಲಿ ವಾಸವಾಗಿತ್ತು. ಪ್ರಶ್ನೆ ನಂಬರ್ ಆರು, ಹುಲಿಯ ಹೆಸರೇನು? ಉತ್ತರ: ಹುಲಿಯ ಹೆಸರು ಅರ್ಬುತ ಎಂಬುದು ಉತ್ತರವಾಗಿದೆ.
ಪ್ರಶ್ನೆ ನಂಬರ್ ಏಳು, ಹುಲಿ ಪುಣ್ಯಕೋಟಿಗೆ ಕೋಪದಿಂದ ಹೇಳಿದ್ದೇನು? ಉತ್ತರ, ಹುಲಿ ಪುಣ್ಯಕೋಟಿಗೆ ಕೋಪದಿಂದ ನಿನ್ನನ್ನು ಈಗಲೇ ಬೀಳು ಹೊಯ್ಯುತ್ತೇನೆ, ಸೀಳಿ ಬಿಡುತ್ತೇನೆ ಎಂದು ಹೇಳಿತು. ಪ್ರಶ್ನೆ ನಂಬರ್ ಎಂಟು, ಪುಣ್ಯಕೋಟಿ ಹುಲಿಗೆ ಕೊಟ್ಟ ಭಾಷೆ ಏನು? ಉತ್ತರ, ದೊಡ್ಡಿಯಲ್ಲಿರುವ ಕಂದನಿಗೆ ಮೊಲೆ ಕೊಟ್ಟು ಬೇಗ ಬರುತ್ತೇನೆ ಎಂದು ಪುಣ್ಯಕೋಟಿ ಹುಲಿಗೆ ಕೊಟ್ಟ ಭಾಷೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ಪುಣ್ಯಕೋಟಿ ತನ್ನ ಕರುವಿಗೆ ಏನು ಹೇಳಿತು? ಉತ್ತರ, ಪುಣ್ಯಕೋಟಿ ತನ್ನ ಕರುವಿಗೆ ಕೊಟ್ಟ ಭಾಷೆಗೆ ನಾನಿನ್ನು ಹುಲಿಯ ಬಾಯನ್ನು ಹೋಗುತ್ತೇನೆ, ಇನ್ನು ನಮ್ಮಿಬ್ಬರ ಋಣ ತೀರಿತು ಎಂದು ಹೇಳಿತು. ಪ್ರಶ್ನೆ ನಂಬರ್ ಹತ್ತು, ಹುಲಿ ಆಕಾಶಕ್ಕೆ ನೆಗೆದು ಪ್ರಾಣ ಬಿಟ್ಟಿದ್ದೇಕೆ? ಉತ್ತರ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆಯದ ಪುಣ್ಯಕೋಟಿಯನ್ನು ಕೊಂದು ತಿಂದರೆ ಪರಮಾತ್ಮ ತನ್ನನ್ನು ಮೆಚ್ಚಲಾರನೆಂದು ಹುಲಿ ಆಕಾಶಕ್ಕೆ ನೆಗೆದು ತನ್ನ ಪ್ರಾಣವನ್ನು ಬಿಟ್ಟಿತು ಎಂಬುದು ಉತ್ತರವಾಗಿತ್ತು. ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇದೇ ರೀತಿಯ ಮುಂದಿನ ಕ್ಲಾಸ್ಗಳ ಮತ್ತು ಹಿಂದಿನ ಕ್ಲಾಸ್ಗಳ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳ ಚಾನಲಲ್ಲಿ ತಪ್ಪದೆ ದೊರೆಯುತ್ತೆ ಅಂತ ಹೇಳ್ತಾ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿ ಆಗ್ತೀನಿ. ಇದೇ ರೀತಿಯ ಡಿಗ್ರಿ ಎಲ್ಲ ವಿಡಿಯೋಗಳು ನಮ್ಮ ಚಾನಲಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.